ವ್ಯೂವರ್ಸ್ಗೋಸ್ಕರ ಕಾಯ್ಸೋದು ಬೇಡ, ತೋರಿಸೋಣ ಅಂತ ಹೇಳ್ಬಿಟ್ಟು ಫೈನಲಾಗಿ ನಿಮಗೋಸ್ಕರ ಫೇಸ್ ಆಯಿಲ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ Gubbiಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಸಣ್ಣ ಒಂದು ಬ್ಲಾಗ್ನ ತೊಗೊಂಬಂದಿದ್ದೀನಿ. ಸೊ ಸುಮಾರು ಜನ ನನಗೆ ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ರಿ, ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು. ಸೊ ಯಾವುದ್ರ ಬಗ್ಗೆ ಅಂತ ಅಂದರೆ, ಸಿಸ್ಟರ್ ಫೇಸ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀರಾ, ಸೊ ನಮ್ಗೆ ತೋರಿಸ್ತೀನಿ ತೋರಿಸ್ತೀನಿ ಅಂತ ತೋರಿಸೇ ಇಲ್ಲ, ದಯವಿಟ್ಟು ತೋರಿಸ್ಕೊಡಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ ಅದರಲ್ಲೂ ಒಂದಿಬ್ಬರು ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಸೊ ಇನ್ನು ಮುಂದೆ ಕಾಯಿಸೋದು ಬೇಡ ಅಂತ ತೋರಿಸ್ಬಿಡೋಣ ಇವತ್ತಿನ ಬ್ಲಾಗ್ನಲ್ಲಿ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ಬ್ಲಾಗ್ ಬಂದು ತುಂಬ ಗ್ಲೋಯಿಂಗ್ ಸ್ಕಿನ್ ಕೊಡುವಂತಹ ಒಂದು ಫೇಸ್ ಆಯಿಲ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ, ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಸ್ಕಿನ್ನ ನೀವು ನೋಡ್ತಾ ಇದ್ದೀರಾ, ಪಳ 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 ಅಂತ ಅಂತ ಇದೆ ಅಲ್ವಾ, ಅಂದರೆ ಬ್ರೈಟ್ನೆಸ್ ತುಂಬ ಚೆನ್ನಾಗಿದೆ. ಸೊ ಅದನ್ನು ಆಯಿಲ್ನ ಒಂದು ಎಂಟು ಹತ್ತು ದಿವಸದಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ಎಲ್ಲರೂ ಯೂಸ್ ಮಾಡಿದ್ದಾರೆ. ನಾನು ಅಂದ್ಕೊಂಡೆ ಸುಮ್ಮನೆ ಏನೋ ತೋರಿಸ್ತಾರೆ, ಸೊ ಇದನ್ನೇಂತಕ್ಕೆ ಟ್ರೈ ಮಾಡೋದು ಅಂತ ನಾನು ಸುಮ್ಮನಾಗಿದ್ದೆ. ಸೊ ಎಲ್ಲರೂ ತೋರಿಸ್ತಾ ಇದ್ದಾರೆ, ಇಷ್ಟೊಂದು ವೈರಲ್ ಆಗಿದೆಯಾ ಈ ಆಯಿಲು, ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ನಾನು ಕೂಡ ಟ್ರೈ ಮಾಡಿದೆ. ಅದನ್ನು ನಿಮಗೂ ಕೂಡ ತೋರಿಸಿದ್ದೆ. ಸೊ ರಿಸಲ್ಟ್ ಬಂದಮೇಲೆ ನಾನು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಒಂದಿಬ್ಬರು ವ್ಯೂವರ್ಸು ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಸೊ ನನ್ನ ಒಂದು ಪ್ರೀತಿಯ ವ್ಯೂವರ್ಸ್ಗೋಸ್ಕರ ನನ್ನ ಒಂದು ಪ್ರೀತಿಯ ವ್ಯೂವರ್ಸ್ಗೋಸ್ಕರ ಕಾಯ್ಸೋದು ಬೇಡ, ತೋರಿಸೋಣ ಅಂತ ಹೇಳ್ಬಿಟ್ಟು ಫೈನಲಾಗಿ ನಿಮಗೋಸ್ಕರ ಫೇಸ್ ಆಯಿಲ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಸ್ನೇಹಿತರೆ, ಮನೆ ಸೊ ಮನೇಲಿರುವಂಥ ಸಾಮಗ್ರಿಗಳನ್ನೇ ಉಪಯೋಗಿಸ್ಕೊಂಡು ಒಳ್ಳೆ ಫೇಸ್ ಆಯಿಲ್ನ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೊ ಏನಿಲ್ಲ ಸ್ನೇಹಿತರೆ, ಒಂದು ಕ್ಯಾರೆಟು, ಒಂದು ಬೀಟ್ರೋಟು, ಒಂದು ಸ್ವಲ್ಪ ಮನೇಲಿ ಹೇಗೂ ಇಟ್ಟೇ ಇರ್ತೀವಿ, ತಲೆಗೆ ಹಚ್ಚುವಂಥ ಕೊಬ್ಬರಿ ಎಣ್ಣೆನ ಇಟ್ಕೊಂಡೇ ಇರ್ತೀವಿ. ಸೊ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಆಲ್ಮಂಡ್ ಆಯಿಲು, ಇದನ್ನೆಲ್ಲ ಹಾಕಿ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ಲಾಸ್ಟ್ನಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತಲೂ ತೋರಿಸ್ತೀನಿ. ಏಕೆಂದರೆ ಸುಮಾರು ವೀಡಿಯೋಗಳಲ್ಲಿ ನಾನು ಆಲ್ರೆಡಿ ಫೇಸ್ ಆಯಿಲ್ನ ಅಪ್ಲೈ ಮಾಡೋದೆಲ್ಲ ತೋರಿಸಿದ್ದೀನಿ. ಸೊ ಸುಮಾರು ಜನಕ್ಕೆ ಇಷ್ಟ ಆಗಿದೆ. ಸೊ ಆನೆಸ್ಟಾಗಿ ಹೇಳ್ತೀನಿ, ಒಳ್ಳೆ ರಿಸಲ್ಟ್ ಇದೆ. ಸೊ ಸ್ವಲ್ಪ ಕಪ್ಪಗಿರೋರು ಕೂಡ ಒಂದು ಸ್ವಲ್ಪ ಎಣ್ಣೆಗಮ್ ಥರ ಇರ್ತಾರೆ ನೋಡಿ, ಆ ಥರ ಆ ಥರ ಇರೋರು ಕೂಡ ಯೂಸ್ ಮಾಡೋದ್ರಿಂದ ತುಂಬ ಬ್ರೈಟ್ ಆಗ್ತಾರೆ ಅಂತ ಹೇಳ್ಬೋದು. ಸೊ ಇನ್ನೊಂದೇನು ಅಂತಂದರೆ, ಸ್ವಲ್ಪ ಆಯ್ಲಿ ಸ್ಕಿನ್ ಇರೋರಿಗೆ ಇದು ಸ್ವಲ್ಪ ಸು ಸ್ವಲ್ಪ ಇದು ಆಯ್ಲಿ ಸ್ಕಿನ್ ಇರೋರಿಗೆ ಸೆಟ್ ಆಗೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡ್ಕೊ ಅಂಥವ್ರು ಸ್ವಲ್ಪ ನೋಡಿಕೊಂಡು ಯೂಸ್ ಮಾಡಿ. ಯಾಕೆಂದರೆ ಆಲ್ರೆಡಿ ಫೇಸಲ್ಲಿ ಮೊದಲೇ ಆಯಿಲ್ ಇರುತ್ತೆ. ಸೊ ಅದ್ರ ಮೇಲೆ ತುಂಬ ಆಯಿಲ್ ಹಚ್ಚಿದಾಗ ಸ್ವಲ್ಪ ಪಿಂಪಲ್ಸ್ ಆಗೋಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಆಯಿಲ್ ಸ್ಕಿನ್ ಇರೋ ಅಂಥವ್ರು ನೋಡಿಕೊಂಡು ಇದನ್ನು ಯೂಸ್ ಮಾಡಿ. ಇನ್ನು ಡ್ರೈ ಸ್ಕಿನ್ನು, ಕಾಂಬಿನೇಷನ್ ಸ್ಕಿನ್ನು ಈ ಥರ ಇರೋರೆಲ್ಲ ಆರಾಮ್ಸೆ ಯೂಸ್ ಮಾಡಿ. ಸ್ಕಿನ್ ಅಂತೂ ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಚಿಕ್ಕ ಮಕ್ಳಿಗೆ ಕೂಡ ಯೂಸ್ ಮಾಡ್ಬೋದು. ನಾನು ಸುಜಿತ್ ಕೂಡ ಯೂಸ್ ಮಾಡಿದ್ದೀನಿ, ಚೆನ್ನಾಗಿ ಅನಿಸುತ್ತೆ. ಸೊ ನಮ್ಮ ಕೈಗಳು, ಕಾಲುಗಳು ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ಮನೇಲಿರುವಂಥ ಸಾಮಗ್ರಿಗಳನ್ನೇ ಉಪಯೋಗಿಸ್ಕೊಂಡು ಒಳ್ಳೆ ಫೇಸ್ ಆಯಿಲ್ನ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೊ ಏನಿಲ್ಲ ಸ್ನೇಹಿತರೆ, ಒಂದು ಕ್ಯಾರೆಟು, ಒಂದು ಬೀಟ್ರೋಟು, ಒಂದು ಸ್ವಲ್ಪ ಮನೇಲಿ ಹೇಗೂ ಇಟ್ಟೇ ಇರ್ತೀವಿ, ತಲೆಗೆ ಹಚ್ಚುವಂಥ ಕೊಬ್ಬರಿ ಎಣ್ಣೆನ ಇಟ್ಕೊಂಡೇ ಇರ್ತೀವಿ. ಸೊ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಆಲ್ಮಂಡ್ ಆಯಿಲು, ಇದನ್ನೆಲ್ಲ ಹಾಕಿ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ಲಾಸ್ಟ್ನಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತಲೂ ತೋರಿಸ್ತೀನಿ. ಏಕೆಂದರೆ ಸುಮಾರು ವೀಡಿಯೋಗಳಲ್ಲಿ ನಾನು ಆಲ್ರೆಡಿ ಫೇಸ್ ಆಯಿಲ್ನ ಅಪ್ಲೈ ಮಾಡೋದೆಲ್ಲ ತೋರಿಸಿದ್ದೀನಿ. ಸೊ ಸುಮಾರು ಜನಕ್ಕೆ ಇಷ್ಟ ಆಗಿದೆ. ಸೊ ಆನೆಸ್ಟಾಗಿ ಹೇಳ್ತೀನಿ, ಒಳ್ಳೆ ರಿಸಲ್ಟ್ ಇದೆ. ಸೊ ಸ್ವಲ್ಪ ಕಪ್ಪಗಿರೋರು ಕೂಡ ಒಂದು ಸ್ವಲ್ಪ ಎಣ್ಣೆಗಮ್ ಥರ ಇರ್ತಾರೆ ನೋಡಿ, ಆ ಥರ ಆ ಥರ ಇರೋರು ಕೂಡ ಯೂಸ್ ಮಾಡೋದ್ರಿಂದ ತುಂಬ ಬ್ರೈಟ್ ಆಗ್ತಾರೆ ಅಂತ ಹೇಳ್ಬೋದು. ಸೊ ಇನ್ನೊಂದೇನು ಅಂತಂದರೆ, ಸ್ವಲ್ಪ ಆಯ್ಲಿ ಸ್ಕಿನ್ ಇರೋರಿಗೆ ಇದು ಇದು ಆಯ್ಲಿ ಸ್ಕಿನ್ ಇರೋರಿಗೆ ಸೆಟ್ ಆಗೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡ್ ಅಂಥವ್ರು ಸ್ವಲ್ಪ ನೋಡಿಕೊಂಡು ಯೂಸ್ ಮಾಡಿ. ಯಾಕೆಂದರೆ ಆಲ್ರೆಡಿ ಫೇಸಲ್ಲಿ ಮೊದಲೇ ಆಯಿಲ್ ಇರುತ್ತೆ. ಸೊ ಅದ್ರ ಮೇಲೆ ತುಂಬ ಆಯಿಲ್ ಹಚ್ಚಿದಾಗ ಸ್ವಲ್ಪ ಪಿಂಪಲ್ಸ್ ಆಗೋಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಆಯಿಲ್ ಸ್ಕಿನ್ ಇರೋ ಅಂಥವ್ರು ನೋಡಿಕೊಂಡು ಇದನ್ನು ಯೂಸ್ ಮಾಡಿ. ಇನ್ನು ಡ್ರೈ ಸ್ಕಿನ್ನು, ಕಾಂಬಿನೇಷನ್ ಸ್ಕಿನ್ನು ಈ ಥರ ಇರೋರೆಲ್ಲ ಆರಾಮ್ಸೆ ಯೂಸ್ ಮಾಡಿ. ಸ್ಕಿನ್ ಅಂತೂ ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಚಿಕ್ಕ ಮಕ್ಳಿಗೆ ಕೂಡ ಯೂಸ್ ಮಾಡ್ಬೋದು. ನಾನು ಸುಜಿತ್ ಕೂಡ ಯೂಸ್ ಮಾಡಿದ್ದೀನಿ, ಚೆನ್ನಾಗಿ ಅನಿಸುತ್ತೆ. ಸೊ ಕೈಗಳಿಗೆ, ಕಾಲುಗಳಿಗೆ ಅಥವಾ ಬಾಡಿ ಫುಲ್ ಕೂಡ ಅಪ್ಲೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಬನ್ನಿ ಇವಾಗ ಫೇಸ್ ಆಯಿಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಮತ್ತು ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಯಾಕೆ ಅಂತಂದರೆ ಇದನ್ನು ಯಾಕೆ ಅಂತಂದರೆ ಇದನ್ನು ಪ್ರಿಪೇರ್ ಮಾಡಿಕೊಂಡು ಹಚ್ಚಿ, ಡೈಲಿ ಹಚ್ಚಿ, ಡೈಲಿ ಒಂದು ಸಲನಾದರೂ ಇದನ್ನು ಹಚ್ಚಬೇಕು. ಸೊ ಇದು ಹಚ್ಚಿದ ಮೇಲೆ ರಿಸಲ್ಟ್ ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಾಗಬೇಕಲ್ವಾ. ಸೊ ಹಂಗಾಗಿ ಇದನ್ನು ಹಚ್ಚಿದ ಮೇಲೆ ರಿಸಲ್ಟ್ ಹೇಗೆ ಬಂತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಬನ್ನಿ ಇವಾಗ ಫೇಸ್ ಆಯಿಲ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ಇವಾಗ ಸ್ನೇಹಿತರೆ, ಒಂದು ಕ್ಯಾರೆಟು, ಒಂದು ಬೀಟ್ರೋಟ್ನ ತೊಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಫ್ರೆಶ್ ಆಗಿರೋದನ್ನ ತೊಗೊಳ್ಳಿ. ಇದ್ರ ಜೊತೆಗೆ ಕೊಬ್ಬರಿ ಎಣ್ಣೆ, ನೀವು ಯಾವ ಬ್ರ್ಯಾಂಡ್ದಾರು ತೊಗೊಳ್ಳಿ ಕೊಬ್ಬರಿ ಎಣ್ಣೆ, ವರ್ಜಿನ್ ಕೋಕೋನಟ್ ಆಯಿಲಾರು ತೊಗೊಳ್ಳಿ ಅಥವಾ ಪ್ಯಾರಾಚೂಟ್ ಕೋಕೋನಟ್ ಆಯಿಲಾರು ತೊಗೊಳ್ಳಿ, ಅಥವಾ ಅಥವಾ ಮನೇಲಿ ಮಾಡ್ಕೊಂಡಿರೋದಾದರೂ ಆಯಿತು. ಸೊ ಯಾವುದೋ ಒಂದು ಪ್ಯೂರ್ ಆಗಿರೋ ಅಂಥದ್ದನ್ನು ಕೊಬ್ಬರಿ ಎಣ್ಣೆ ತೊಗೊಳ್ಳಿ. ಸೊ ನಾನಿವಾಗ ಅರ್ಧ ಅಷ್ಟೇ ಬೀಟ್ರೋಟ್ನ ತೊಗೋತಾ ಇದ್ದೀನಿ. ಯಾಕೆ ಅಂತ ಅಂದರೆ ಸ್ವಲ್ಪ ಆಯಿಲ್ ತೋರಿಸ್ತಾ ಇದ್ದೀನಿ ನಾನು. ಯಾಕೆ ಅಂದರೆ ಆಲ್ರೆಡಿ ನನ್ನ ಹತ್ರ ಆಯಿಲ್ ಇದೆ, ಅದಿನ್ನೂ ಖಾಲಿಯಾಗಿಲ್ಲ. ಹಾಗಾಗಿ ಸ್ವಲ್ಪೇ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ.
ಒಂದು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಚಿಕ್ಕದಾಗಿ ತುರ್ಕೋತಾ ಇದ್ದೀನಿ.
ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಏನಿಲ್ಲ, ಎಲ್ಲ ನ್ಯಾಚುರಲ್ ಆಗಿರೋದ್ರಿಂದ ಯಾ ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೊಂಡ್ರೂ ನಡೆಯುತ್ತೆ, ತೊಂದರೆ ಏನಿಲ್ಲ. ಸ್ವಲ್ಪ ಜಾಸ್ತಿನಾದರೂ ಹಾಕ್ಕೊಳ್ಳಿ ಅಥವಾ ಸ್ವಲ್ಪ ಕಡಿಮೆನಾದರೂ ಹಾಕ್ಕೊಳ್ಳಿ, ಎಷ್ಟು ಹಾಕಿದ್ರೂ ಏನೂ ತೊಂದರೆ ಇಲ್ಲ. ಯಾಕೆ ಅಂದರೆ ಇದೆಲ್ಲ ತರಕಾರಿ ಅಲ್ವಾ, ಹಾಗಾಗಿ ಏನೂ ತೊಂದರೆ ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಸೊ ನಾನು ಉಪಯೋಗಿಸ್ತಾ ಇರೋದು ಕ್ಯಾರೆಟು ಬೀಟ್ರೂಟ್ ಅಷ್ಟು ಅಷ್ಟೇ. ಸೊ ನೀವು ಬೇಕಿದ್ದರೆ ಕಿತ್ತಳೆ ಹಣ್ಣು ಬರುತ್ತಲ್ಲ, ಅದರ ಸಿಪ್ಪೆನ ಕೂಡ ಒಣಗಿಸಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಕಿತ್ತಳೆ ಹಣ್ಣಿನ ಸಿಪ್ಪೆನ ತೆಗೆದು ವಾಶ್ ಮಾಡಿ ಒಂದು ನಾಲ್ಕೈದು ತುಂಡಷ್ಟು ಅದ್ರ ಜೊತೆಗೆ ಹಾಕೋಬೋದು, ತೊಂದರೆ. ವಿಟಮಿನ್ ಸಿ ಇರುತ್ತೆ ಅದರಲ್ಲೂ ಕೂಡ, ಸೊ ಯೂಸ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಸೊ ನಾನು ಇವೆರಡನ್ನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆ ಪ್ಯಾರಾಚೂಟ್ದು ನಾನು ಉಪಯೋಗಿಸ್ತಾ ಇದ್ದೀನಿ. ಸೊ ಒಂದೊಂದು ಸಲ ಆಯುರ್ವೇದಿಕ್ ಶಾಪ್ಗಳಲ್ಲೂ ಸಿಗುತ್ತೆ, ಅಂದರೆ ವರ್ಜಿನ್ ಕೋಕೋನಟ್ ಆಯಿಲ್, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಆನ್ಲೈನಲ್ಲಿ ಕೂಡ ನಿಮಗೆ ಎಲ್ಲ ಕಡೆ ಅವೈಲೇಬಲ್ ಇದೆ, ಯಾವುದು ಬೇಕಾದ್ರೂ ತೊಗೋಬೋದು. ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಆಲ್ಮಂಡ್ ಆಯಿಲ್ನ ಹಾಕ್ಕೋತಾ ಇದ್ದೀನಿ. ಸೊ ಆಲ್ಮಂಡ್ ಆಯಿಲ್ ನಿಮಗೆ ಗೊತ್ತೇ ಇದೆ, ಸ್ಕಿನ್ಗೆ ಹೇರ್ಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಸೊ ಹಾಗಾಗಿ ನೀವು ಸ್ಕಿನ್ಗೆ ಹಾಕ್ಕೊಬೋದು ಧಾರಾಳವಾಗಿ, ಏನೂ ತೊಂದರೆ ಇಲ್ಲ. ಒಂದು ಸ್ಪೂನಷ್ಟು ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ಯಾವ್ದು ಬ್ರ್ಯಾಂಡ್ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಒಂದೇ ಒಂದು ಸ್ಪೂನಷ್ಟು ಹಾಕ್ಕೊಂಡು ಇದಕ್ಕೆ ಎಣ್ಣೆ ಕಾಯಬೇಕು ತುಂಬ ಅಂತ ಏನಿಲ್ಲ. ಹಾಕಿದ ತಕ್ಷಣ ಹಾಕಿ ಏನು ತುರಿದಿಟ್ಕೊಂಡಿದ್ದೀವಿ ಬೀ ಬೀಟ್ರೋಟು ಮತ್ತು ಕ್ಯಾರೆಟು ಎರಡನ್ನು ಹಾಕಿ ಸ್ವಲ್ಪ ಹಾಗೆ ಕೈಯಾಡ್ಸೋದಕ್ಕೆ ಹೋಗ್ಬಿಡಿ, ಹಾಗೆ ಕುದಿಯೋದಕ್ಕೆ ಬಿಡಿ. ಸೊ ನಾನು ಮುಂಚೆ ನಾನು ಹೇಳಿದ್ನಲ್ಲ, ಬಾಣಂತನದಲ್ಲಿ ಸ್ವಲ್ಪ ಹಾರ್ಮೋನ್ಸು ಏರುಪೇರು ಆಗಿ ತುಂಬ ಕಪ್ಪಾಗ್ಬಿಟ್ಟಿದ್ದೆ ನಾನು, ಅಂದರೆ ಸುಜಿತ್ ಪ್ರೆಗ್ನೆಂಟಲ್ಲಿ. ಸೊ ನನ್ನ ಕಲರ್ ನನಗೆ ವಾಪಸ್ಸೇ ಬಂದಿರಲಿಲ್ಲ ಆ ಟೈಮಲ್ಲಿ. ಆವಾಗ ಒಂದು ಟೈಮಲ್ಲಿ ಬೀಟ್ರೋಟ್ ಪೌಡ್ರು ಸ್ವಲ್ಪ ತುಂಬಾ ಟ್ರೆಂಡ್ ಆಗಿತ್ತು. ಅಂದರೆ ಏನಂತಾರೆ, ಅಕ್ಕಿ ಹಿಟ್ಟಿನ ಜೊತೆ ಬೀಟ್ರೋಟ್ದು ಸ್ವಲ್ಪ ಜ್ಯೂಸನ್ನ ಕುದಿಸಿ ಮಿಕ್ಸ್ ಮಾಡಿ ಹಾಕೋತಾರೆ ನೋಡಿ, ಅದು ಅದನ್ನು ನಾನು ಮಾಡ್ಕೊಂಡಿದ್ದೆ. ಆ ಟೈಮಲ್ಲಿ ನನಗೆ ತುಂಬ ಕಪ್ಪಗಾಗ್ಬಿಟ್ಟಿದ್ದೆ. ಸೊ ಕುತ್ತಿಗೆ ಭಾಗ ಎಲ್ಲ ತುಂಬಾ ಕಪ್ಪಗಾಗ್ಬಿಟ್ಟಿತ್ತು. ಆ ಒಂದು ಪೌಡ್ರನ್ನ ಮಾಡಿಕೊಂಡಾಗ ನನ್ನ ಸ್ಕಿನ್ನು ನನಗೆ, ಅಂದರೆ ನನ್ನ ಸ್ಕಿನ್ ಕಲರು ನನಗೆ ವಾಪಸ್ ಸಿಕ್ತು. ಸೊ ಅದನ್ನು ಡೈಲಿ ಯೂಸ್ ಮಾಡಿದ್ರಿಂದ ಒಳ್ಳೆ ರಿಸಲ್ಟ್ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಆಗೊಂದು ಟೈಮಲ್ಲಿ ಅದು ತುಂಬಾ ಟ್ರೆಂಡ್ ಆಗಿತ್ತು. ಸೊ ಲೈಫ್ ಲಾಂಗ್ ಉಪಯೋಗಿಸ್ಬೋದು. ಯಾವ ಇವಾಗ ಈ ಟ್ರೆಂಡ್ ಇದೆ ಆ ಟ್ರೆಂಡ್ ಇದೆ ಅಂತ ಏನಿಲ್ಲ, ಇದೆಲ್ಲ ನ್ಯಾಚುರಲಾಗಿ ಮಾಡ್ಕೊಳ್ಳೋ ಅಂಥ ಪ್ರಾಡಕ್ಟ್ಗಳು. ಸೊ ಯಾವಾಗ ಬೇಕಾದರೂ ನಾವು ಮಾಡಿಕೊಂಡು ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಇವಾಗ ನೋಡಿ, ಇದು ಕೂಡ ಈಗ ಟ್ರೆಂಡ್ ಆಗಿರೋವಂಥದ್ದು ಖುಷ್ಬು ಆಯಿಲು. ಸೊ ತುಂಬಾ ಚೆನ್ನಾಗಿದೆ. ಸೊ ಎಲ್ರಿಗೂ ಇದು ಸೆಟ್ಟಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ, ಸ್ವಲ್ಪ ಮಟ್ಟಿಗೆ ಮಾಡಿಕೊಂಡು ಯೂಸ್ ಮಾಡಿ ನೋಡಿ, ವೇಸ್ಟ್ ಮಾಡೋದಕ್ಕೂ ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ಮಾಡಿಕೊಂಡು ಒಂದಷ್ಟು ದಿನ ಯೂಸ್ ಮಾಡಿ, ನಿಮ್ಗೆ ಅಡ್ಜಸ್ಟ್ ಆಯಿತು, ಪರವಾಗಿಲ್ಲ, ನಮಗೆ ರಿಸಲ್ಟ್ ಸಿಗ್ತಾ ಇದೆ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು ಯೂಸ್ ಮಾಡಿ. ಸೊ ಏನು ಗೊತ್ತಾ ಸ್ನೇಹಿತರೆ, ಇದೇನು ಅವ್ರಿಗೆ ಇವ್ರಿಗೆ ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೇಕು ಅಂತ ಏನಿಲ್ಲ. ಇಷ್ಟೊಂದು ಕೆಲಸಗಳನ್ನ ಮಾಡ್ತೀವಿ, ಒಂದು ಹದಿನೈದು ನಿಮಿಷ ನಿಮಗೆ ಟೈಮ್ ಇರೋದಿಲ್ವ ಮನೆಯಲ್ಲಿ, ಒಂದು ಇಪ್ಪತ್ತು ನಿಮಿಷ ಟೈಮ್ ಇರೋದಿಲ್ವ? ಸೊ ನಾವೇ ನ್ಯಾಚುರಲಾಗಿ ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಬೋದು. ಅದ್ರ ಬದಲು ನೀವು ಅಲ್ಲಿ ಇಲ್ಲಿ ಆರ್ಡ್ರ್ ಕೊಟ್ಟು ತರಿಸಿ ಮಾಡ್ಕೊಳ್ಳೋಕ್ಕಿಂತ ಮನೆಯಲ್ಲಿ ಹೇಗೂ ಬೀಟ್ರೋಟು ಕ್ಯಾರೆಟು ಇದ್ದೇ ಇರುತ್ತೆ, ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ. ಸ್ವಲ್ಪ ಹೊತ್ತು ಒಂದು ಹದಿನೈದು ನಿಮಿಷ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಟೈಮ್ ಹಿಡಿಯುತ್ತೆ ಇದು. ಯಾಕೆಂದರೆ ಇದು ಯಾವ ರೀತಿ ಆಗಬೇಕು ಅಂತ ತೋರಿಸ್ತೀನಿ ನೋಡಿ. ಕ್ರಿಸ್ಪಿ ಆಗಬೇಕು. ಸೊ ನಾವು ಬೋಂಡಾ ಬಜ್ಜಿ ಕರಿಬೇಕಾದ್ರೆ ಈ ಈರುಳ್ಳಿ ಎಲ್ಲ ಹೇಗೆ ಕ್ರಿಸ್ಪಿ ಆಗಿರುತ್ತೆ ನೋಡಿ, ಆ ರೀತಿಯಾಗಿ ಕ್ರಿಸ್ಪಿ ಆಗಬೇಕು. ನಾನು ಹೇಳೋದೇನು ಅಂದರೆ ಸ್ನೇಹಿತರೆ, ಇವಾಗ ಹೊರಗಡೆಯಿಂದ ತರಿಸ್ಕೋತೀರಾ, ಯಾರಿಗೋ ಆರ್ಡ್ರ್ ಕೊಟ್ಟು ತರಿಸ್ಕೋತೀರಾ, ಸೊ ನಿಮ್ಗೆ ಅಡ್ಜಸ್ಟ್ ಆಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅದ್ರ ಬದಲು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ನೀವೇ ಈ ಥರ ಪ್ರಿಪೇರ್ ಮಾಡಿಕೊಂಡು ಹಚ್ಚಿ ನೋಡಿ, ನಿಮಗೆ ಅಡ್ಜಸ್ಟ್ ಆದರೆ ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ಇದಕ್ಕೇನು ಅಂಥ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗೋದಿಲ್ಲ. ಈಗ ನೋಡ್ತಾ ಇದ್ದೀರಾ, ಇದರಲ್ಲಿರುವಂಥ ಹಸಿ ಹಸಿ ಒಂದು ಕ್ಯಾರೆಟು ಮತ್ತು ಬೀಟ್ರೂಟ್ ಹಾಕಿರೋದ್ರಿಂದ ಸ್ವಲ್ಪ ಅದೆಲ್ಲ ಡ್ರೈ ಆಗಿ ಅದರಲ್ಲಿರೋ ಅಂಶ ಎಲ್ಲನೂ ಕೂಡ ಬಿಟ್ಕೋಬೇಕು. ಆವಾಗ ಮಾತ್ರ ನಿಮಗೆ ಈ ಆಯಿಲು ಪ್ರಿಪೇರ್ ಆಗಿದೆ ಅಂತ. ಸೊ ಈಗ ನೋಡ್ತಾ ಇದ್ದೀರಾ, ಇವಾಗ ನೊರೆ ಎಲ್ಲ ಕಡಿಮೆ ಆಗಿದೆ, ಇದು ಕೂಡ ಕ್ರಿಸ್ಪಿಯಾಗಿ ಆಗುತ್ತೆ. ಸೊ ಆವಾಗ ನಿಮ್ಗೆ ನೋಡಿ ಸೈಡಲ್ಲೆಲ್ಲ ನೋಡಿ ಯಾವ ಕಲರ್ ಬಂದಿದೆ ಅಂತ. ನಿಮ್ಗೆ ಇದ್ರ ಸ್ಮೆಲ್ ನೋಡಬೇಕು ಸ್ನೇಹಿತರೆ. ಕೊಬ್ಬರಿ ಎಣ್ಣೆ ಪ್ಯೂರ್ ಆಗಿದ್ರಂತೂ ಹಚ್ಚಬೇಕಾದ್ರೆ ಘಮ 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 ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದನ್ನು ನಿಮಗೆ ಫೇಸ್ಗೆ ಮತ್ತು ಲಿಪ್ಸ್ಗೆ ಎಲ್ಲದಕ್ಕೂ ಹಚ್ಬೋದು, ಯಾಕೆಂದರೆ ಬೀಟ್ರೋಟ್ ಯೂಸ್ ಮಾಡೋದ್ರ ಯೂಸ್ ಮಾಡಿರೋದ್ರಿಂದ ಸೊ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ನೋಡಿ, ಈ ರೀತಿಯಾಗಿ ಇನ್ನೊಂದು ಸ್ವಲ್ಪ ಆಗಬೇಕಷ್ಟೇ ಇದು. ನೋಡಿ, ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ ಇದು. ಸ್ವಲ್ಪ ಕ್ರಿಸ್ಪಿ ಆದಮೇಲೆ ಇದನ್ನು ಸ್ಟವ್ ಆಫ್ ಮಾಡೋದಷ್ಟೇ. ನೋಡಿ, ಇದು ರೆಡಿ ಆಯಿತು. ಸೊ ಇದನ್ನು ಸ್ವಲ್ಪ ಬೆಚ್ಚಗೆ ಇದ್ದಂಗೆ ಸೋಸ್ಕೋಬೇಕು. ಯಾಕೆ ಅಂತಂದರೆ ಸ್ವಲ್ಪ ಇದು ಹಾ ಎಣ್ಣೆ ಹಿಡಿದು ಬಿಡುತ್ತೆ. ಅಂದರೆ ಈ ಏನಿರುತ್ತೆ ಇದು ವೇಸ್ಟೇಜು ಕುದ್ದ ನಂತರ ಎಣ್ಣೆ ಹಿಡಿದು ಬಿಡುತ್ತೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ, ಒಂದು ಬೆಚ್ಚಗಿದ್ದಂಗೆ ಫಿಲ್ಟ್ರ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಎಣ್ಣೆ ಕಡಿಮೆ ಬರುತ್ತೆ ನಿಮಗೆ. ನಾನು ಮೊದಲೇ ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿ ಮಾಡ್ತಾ ಇರೋದಲ್ವ, ತೋರಿಸ್ತೀನಿ ನೋಡಿ ಯಾವ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಯೂಸ್ ಆಗುತ್ತೆ. ಅಂದರೆ ಒಂದು ಮೂರ್ನಾಲ್ಕು ವರ್ಷದ ಮಕ್ಕಳಿಂದನೂ ಯೂಸ್ ಮಾಡ್ಬೋದು, ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಒಂದು ಸಲ ಯೂಸ್ ಮಾಡಿ ನೋಡಿ, ತೊಂದರೆ ಏನೂ ಇಲ್ಲ. ಸೊ ನೋಡಿ, ಇದು ಆಲ್ಮೋಸ್ಟ್ ರೆಡಿ ಆಯಿತು. ಸ್ಟವ್ ಆಫ್ ಮಾಡಿ ಫಿಲ್ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ಒಂದಷ್ಟು ಫೇಸ್ ಪ್ಯಾಕ್ಗಳನ್ನ ತೋರಿಸೋಣ, ಟ್ಯಾನ್ ರಿಮೂವರ್ ಫೇಸ್ ಪ್ಯಾಕ್ಗಳು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ ನೋಡೋಣ, ಟೈಮ್ ಮಾಡಿಕೊಂಡು ನಾನು ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಪಕ್ಕದಲ್ಲಿ ಸುಜಿತ್ತು ಆಟ ಆಡ್ತಾ ಇದ್ದಾನೆ. ಸೊ ವಾಯ್ಸ್ ವಾಯ್ಸ್ ಕೊಡ್ತಾ ಇದ್ದೀನಿ, ಡಿಸ್ಟರ್ಬೆನ್ಸ್ ಅನ್ ಅನಿಸಿದ್ರೆ ಸೊ ಏನು ತಿಳ್ಕೊಬೇಡಿ. ಸೊ ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ, ನೊರೆ ಎಲ್ಲ ಕಡಿಮೆ ಆಯಿತು. ಇದನ್ನು ನಾನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ನೋಡಿ, ಈ ಒಂದು ಕಂಟೈನರ್ಗೆ ನಾನು ಫಿಲ್ಟ್ರ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಗ್ಲಾಸ್ ಗ್ಲಾಸಿಂದ ಒಂದು ಕಂಟೈನರ್ ತೊಗೊಂಡಿದ್ದೀನಿ. ಸೊ ಮೊದಲನೇದಾಗಿ ಒಂದು ಬೌಲಿಗೆ ಫಿಲ್ಟ್ರ್ ಮಾಡ್ಕೊಂಬಿಡೋಣ. ಡೈರೆಕ್ಟು ಗ್ಲಾಸ್ಗೆ ನಾನು ಶೋಧಿಸ್ಕೊತಾ ಇಲ್ಲ, ಯಾಕೆ ಅಂತಂದರೆ ಚೆಲ್ಲು ಚೆಲ್ಲುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ಈ ರೀತಿಯಾಗಿ ಒಂದು ಬಟ್ಟೆಲಾದ್ರೂ ನೀವು ಶೋಧಿಸ್ಕೋಬೋದು, ಅಥವಾ ಕಾಫಿ ಟೀ ಫಿಲ್ಟ್ರ್ ಮಾಡ್ತೀವಲ್ವ, ಆ ಜಾಲರಿಯಿಂದ ಕೂಡ ನೀವು ಫಿಲ್ಟ್ರ್ ಮಾಡ್ಕೋಬೋದು. ನೋಡಿ, ಆರಾಮ್ಸೆ ಈ ಥರ ಬೆಚ್ಚಗಿದ್ದಂಗೆ ನಾನು ಈ ಥರ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು ಕಂಟೈನರ್ಗೆ ಹಾಕಿ ಇಟ್ಕೊಳ್ಳೋದಷ್ಟೇ. ನೋಡ್ತಾ ಇದ್ದೀರಾ, ಇದನ್ನ ಒತ್ತಿ ಪ್ರೆಸ್ ಮಾಡಿ ಎಲ್ಲ ಎಣ್ಣೆನೂ ತ ತೆಗೆದುಬಿಡಿ, ಯಾಕೆಂದರೆ ಸ್ವಲ್ಪ ಎಣ್ಣೆ ಎಲ್ಲ ಅದರಲ್ಲಿ ಹಿಡಿದಿರುತ್ತೆ. ಸೊ ನೋಡ್ತಾ ಇದ್ದೀರಾ ಇದು ಹೇಗೆ ತರ್ತರಿ ತರ್ತರಿ ಆಗಿದೆ ಅಂತ. ಸೊ ಇದನ್ನೇನು ನಾನು ಯೂಸ್ ಮಾಡ್ತಾಯಿಲ್ಲ, ಬೇಕಾದ್ರೆ ಸ್ಕ್ರಬ್ಬಾಗಿ ನೀವು ಯೂಸ್ ಮಾಡ್ಬೋದು. ನೋಡ್ತಾ ಇದ್ದೀರಾ ಆಯಿಲು ಯಾವ ಕಲರ್ ಬಂದಿದೆ ಅಂತ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರ, ಅರೋಮಾ ಅಂತೂ ತುಂಬಾ ಘಮ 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 ಅಂತ ಇರುತ್ತೆ. ಸೊ ಬನ್ನಿ, ಇದಾದಮೇಲೆ ಇದು ಪ್ರಿಪೇರ್ ಆಯಿತು. ಇದಾದಮೇಲೆ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಫಸ್ಟ್ ಟೈಮ್ ನಾನು ಮಾಡ್ಕೊಂಡಿದ್ದ ಆಯಿಲ್ ಕೂಡ ಇನ್ನೊಂದು ಸ್ವಲ್ಪ ಇತ್ತು. ಸೊ ಇವಾಗ ನಾನು ಗ್ಲಾಸ್ ಕಂಟೈನರ್ನೆಲ್ಲ ತೊಗೊಂಬಂದಿದ್ದೆ. ಸೊ ಎರಡನ್ನೂ ಒಂದು ಒಟ್ಟಿಗೆ ಹಾಕಿ ಒಂದು ಬಾಟ್ಲಿಲಿ ಹಾಕಿ ಇಟ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು. ವೈಟಮಿನ್ ಇ ಟ್ಯಾಬ್ಲೆಟ್ನ ಎರಡು ಟ್ಯಾಬ್ಲೆಟ್ನ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ವೈಟಮಿನ್ ಇ ಇದು ಕೂಡ ಸ್ಕಿನ್ನು, ಏರು ಎಲ್ಲದಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಒಂದು ಎರಡು ಟ್ಯಾಬ್ಲೆಟ್ನ ಹಾಕೋತಾ ಇದ್ದೀನಿ. ಸೊ ಹಾಕಿದ್ರೆ ಒಳ್ಳೆಯದು, ಬೇಕಿದ್ರೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡೋದಕ್ಕೆ, ಎಷ್ಟು ಚೆನ್ನಾಗಿ ಫೇಸ್ ಆಯಿಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀವು ಕೂಡ ರೆಡಿ ಮಾಡ್ಕೊಳ್ಳಿ, ಯೂಸ್ ಮಾಡಿ, ಹೇಗೆ ಬಂತು ರಿಸಲ್ಟು ಅಂತ ಹೇಳೋದನ್ನು ಮರಿಬೇಡಿ. ಬನ್ನಿ ಇವಾಗ ಹೇಗೆ ಅಪ್ಲೈ ಮಾಡೋದು ಏನು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಸೊ ಫೇಸ್ ಆಯಿಲು ರೆಡಿ ಆಯಿತು. ಹೇಗೆ ಹಚ್ಕೊಳ್ಳೋದು ಏನು ಅಂತ ತೋರಿಸ್ಕೊಡ್ತೀನಿ.
ನೀವು ನೋಡ್ತಾ ಇದ್ದೀರಾ ನನ್ನ ಸ್ಕಿನ್ನಲ್ಲಿ ಚೇಂಜಸ್ ಹೇಗಿದೆ ಅಂತ. ಒಂಥರ ಗ್ಲೋಯಿಂಗ್ ಚೆನ್ನಾಗಿದೆ, ಶೈನಿ ಶೈನಿ ಥರ ಸ್ಕಿನ್ನೆಲ್ಲ ಹೊಳಿತಾ ಇದೆ ಅಂತ ಅನ್ನಿಸ್ತಿದೆ ನೋಡಿ. ಸೊ ನಾನಿವಾಗ ಇದನ್ನು ಹಚ್ಚೋಕ್ಕಿಂತ ಮುಂಚೆ ಒಂದು ಫೇಸ್ ವಾಶ್ ಮಾಡ್ಕೊಂಬಂದ್ಬಿಡೋಣ ನೀಟಾಗಿ. ಫೇಸ್ ವಾಶ್ ಆದಮೇಲೆ ಈ ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಆಲ್ರೆಡಿ ನನ್ನ ವೀಡಿಯೋಗಳಲ್ಲಿ ಪ್ರತಿನಿತ್ಯ ನಾನು ತೋರಿಸ್ತಾನೆ ಇರ್ತೀನಿ, ಪ್ರತಿನಿತ್ಯ ಹೇಗೆ ಅಪ್ಲೈ ಮಾಡ್ತೀನಿ ಅಂತ. ಅದೇ ರೀತಿಯಾಗಿ ಈಗ ಮಾಡ್ಕೊಳ್ಳೋದು. ನೋಡಿ, ಆಹಾ ಏನು ಗಮ್ ಅಂತಿದೆ ಅಂತೀರಾ. ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಖಂಡಿತವಾಗೂ, ಪ್ರಿಪೇರ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ಒಂದು ಸ್ಪೂನಷ್ಟು ತೊಗೊಂಡು ಎರಡು ಕೈಯಿಂದ ಉಜ್ಜಿ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಏನು ಅಂದರೆ ಇದನ್ನು ನೀವು ದಿನದಲ್ಲಿ ಯಾವ ಟೈಮ್ ಬೇಕಾದರೂ ಅಪ್ಲೈ ಮಾಡ್ಕೋಬೋದು. ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ಬೇಕಿದ್ರೆ ಅಪ್ಲೈ ಮಾಡ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಅಥವಾ ಒಂದು ಹದಿನೈದು ನಿಮಿಷ ಬಿಟ್ಟು ವಾಶ್ ಮಾಡ್ಕೊಬೋದು. ಏನು ಗೊತ್ತಾ ಸ್ನೇಹಿತರೆ, ಬೆಳಗ್ಗೆ ನೀವು ತಿಂಡಿ ಗಿಂಡಿ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಕಿಚನ್ಗೆ ಹೋಗ್ತೀರಲ್ಲ, ಫೇಸ್ ವಾಶ್ ಮಾಡಿಕೊಂಡು ಆ ಟೈಮಲ್ಲಿ ಅಪ್ಲೈ ಮಾಡಿಬಿಟ್ಬಿಡಿ. ಸ್ನಾನಕ್ಕೆ ಹೋಗೋ ಅಷ್ಟರಲ್ಲಿ ಫೇಸ್ಗೆಲ್ಲ ಚೆನ್ನಾಗಿ ಇಳ್ಕೊಂಡಿರುತ್ತೆ, ನಂತರ ಸ್ನಾನಕ್ಕೆ ಹೋಗ್ಬೋದು. ಸೊ ಆವಾಗ ಬೇಕಾದ್ರೂ ಹಚ್ಬೋದು, ಇಲ್ಲಾಂದರೆ ನೈಟು ನೀವು ಮಲಗಬೇಕಾದ್ರೂ ಕೂಡ ಹಚ್ಬೋದು. ಒಳ್ಳೆ ಮಾಯಿಶ್ಚರೈಸರ್ ಆಗಿ ವರ್ಕ್ ಆಗುತ್ತೆ, ಗ್ಲೋಯಿಂಗ್ ಕೊಡುತ್ತೆ. ಸೊ ಒಂದು ಟೆನ್ ಡೇಸ್ ಯೂಸ್ ಮಾಡಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾಕೆಂದರೆ ನನಗೆ ಆಶ್ಚರ್ಯ ಆಗ್ತಾಯಿದೆ, ಇಷ್ಟು ಚೆನ್ನಾಗಾಗಿದೆಯಾ ನನ್ನ ಸ್ಕಿನ್ನು ಅಂತ ಅನ್ನಿಸ್ತಾ ಇತ್ತು. ಸೊ ಎಲ್ರಿಗೂ ಯೂಸ್ ಆಗುತ್ತೆ ಇದು.
ನೈಟ್ ಆದರೂ ಉಪಯೋಗಿಸಿ ಅಥವಾ ಬೆಳಗ್ಗೆನಾದರೂ ಉಪಯೋಗಿಸಿ. ಹೇಳಿದ್ನಲ್ಲ, ಒಂದಷ್ಟು ಕಂಡೀಷನ್ ಹೇಳಿದ್ದೀನಿ, ಆಯಿಲ್ ಸ್ಕಿನ್ ಇರೋರು ಸ್ವಲ್ಪ ನೋಡಿಕೊಂಡು ಯೂಸ್ ಮಾಡಿ ಅಂತ. ಸೊ ನೋಡ್ತಾ ಇದ್ದೀರಾ ಹೇಗೆ ಅನ್ನಿಸ್ತಾ ಇದೆ ಅಂತ. ಸೊ ನನಗಂತೂ ಚೆನ್ನಾಗಿ ಅನ್ನಿಸ್ತಿದೆ, ನನಗಂತೂ ಯೂಸ್ ಆಯಿತು ಅಂತಲೇ ಹೇಳ್ಬೋದು. ನಿಮಗೇನಾದರೂ ಬೇಕಿದ್ದರೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಮಸ್ಕಾರ ಎಲ್ರಿಗೂ.